ಆರೋಗ್ಯ ಆಯುಷ್ಯ ಹಾಗೂ ತಾವು ಮಾಡುತ್ತ ದಿನಗಳಲ್ಲಿ ತಮ್ಮ ಮನೆಯಲ್ಲಿ ಸದಾಕಾಲ ಶುಭ ಕಾರ್ಯಗಳು ಜರುಗಬೇಕು. ವಿಶೇಷವಾಗಿ ಮಕ್ಕಳಿಗೆ ಮಾಡುತ್ತಿರುವಂತಹ ಉದ್ಯೋಗದಲ್ಲಿ ಅಭಿವೃದ್ಧಿಯಾಗಿ ಸಮಾಜದ ಹಿತದೃಷ್ಟಿಯಿಂದ ಸಮಾಜದ ಒಂದು ಲೋಕ ಕಲ್ಯಾಣಕ್ಕಾಗಿ ಸೇವೆ ಮಾಡುವಂಥ ಶಕ್ತಿಯ ಭಗವಂತ ನಿಮ್ಮೆಲ್ಲ ಕುಟುಂಬಕ್ಕೂ, ಬಂಧು ಮಿತ್ರರಿಗೂ, ವಿಶೇಷವಾಗಿ ಅನ್ನ ಕೊಡುವಂತಹ ರೈತ ಬಂಧು ಮಿತ್ರರಿಗೆ, ದೇಶ ಕಾಯುವಂತಹ ಸೈನಿಕರಿಗೆ ಆ ಭಗವಂತ ಎಲ್ಲಾ ರೀತಿಯ ಸದ್ಗುಣ ನೀಡಲಿ ಎಂದು ಪ್ರಾರ್ಥನೆ ಮಾಡ್ಕೊಂಬಿಡಿ. ಓಂ ಶ್ರೀಮನ್ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಕಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ ಮಹಾದೇವಾಯ ನಮಃ. ಓಂ ವಾಗರ್ತಾಯ ಸಂಪೃಕ್ತೋ ವಾಗರ್ತೋ ಪ್ರತಿಪತ್ತೆ ಜಗತ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೌ. ಹರ ನಮಃ ಪಾರ್ವತಿ ಪತಿ ಹರ.
ಬರ್ರಿ.
ಕ್ಯಾಮ್ರಾ ಕಾಯಿ ಮಾಡಿ ಬರ್ಬೇಕು ಎಲ್ಲರೂ. ನಿಂದ ಬರಂಗಿಲ್ಲ.
ಬರ್ತೈತಿ. ಹಾಂ, ಹಿಂಗೆ ಮಾಡಲಿ, ಟಾಟಾ ಮಾಡ, ಟಾಟಾ ಮಾಡ. ಬರ್ರಿ. ಹಾಂ, ಟಾಟಾ ಮಾಡು.